ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತನಾಗೇಂದ್ರ ಖಂಡೇಂದುಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ವೀಕ್ಷಕರೇ, ಪ್ರತಿನಿತ್ಯದಂತೆ ಇವತ್ತಿನ ಪ್ರಾತಃ ಕಾಲದಲ್ಲಿ ಶುಭ ಮುಹೂರ್ತದ ಸಂದರ್ಭದಲ್ಲಿ ನಿತ್ಯ ಭವಿಷ್ಯವನ್ನು ವೀಕ್ಷಣೆ ಮಾಡ್ತಕ್ಕಂಥ ಸಂದರ್ಭ. ಎಲ್ಲರಿಗೂ ಸಹಿತವಾಗಿ ಮಹಾಬಲೇಶ್ವರ ಮಾಡ್ತಕ್ಕಂಥ ಶುಭಾಶಯಗಳು. ಚಂದ್ರನ ಸಂಚಾರದಿಂದಾಗಿ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ರೀತಿಯಂಥ ಶುಭ ಫಲಗಳಾಗತ್ತೆ, ಯಾವ್ಯಾವ ರಾಶಿಯವರಿಗೆ ಅಶುಭ ಫಲಗಳಿದೆ ಹೇಳುವಂಥದ್ದು ನೋಡುವಂಥ ಸಂದರ್ಭ. ಮೊದಲು ಮಾಡುವಂಥ ಕರ್ತವ್ಯ ಪಂಚಾಂಗ ಶ್ರವಣ. ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ಮಂಗಳ ಅಂತಂದರೆ ಶುಭ ಅಂತ ಹೇಳಿದ್ದಾರೆ, ಆಯಿತಾ. ಇವತ್ತು ಎಲ್ಲರಿಗೂ ಶುಭವಾಗ್ತಕ್ಕಂಥ ವಾರ ಅಂತ ಭಾವಿಸುತ್ತಾ ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣ ಅಯನ ಗ್ರೀಷ್ಮ ಋತು ಸೌರಮಾಸ ಹೇಳ್ತಕ್ಕಂಥ ಕರ್ಕಾಟಕ, ಚಾಂದ್ರಮಾಸ ಆಷಾಢ, ನಿತ್ಯ ನಕ್ಷತ್ರ ಮೃಗಶಿರಾ ನಕ್ಷತ್ರ, ಗಜಕರ್ಣ ಧ್ರುವನಾಮ ಯೋಗ. ಇನ್ನು ಸಂಚಾರಕ್ಕೆ ಮನೆಯಿಂದ ಶುಭ ಕೆಲಸಗಳಿಗೆ ಹೊರಡಬೇಕು, ಯಾವುದೊಂದು ಒಳ್ಳೆಯ ವಿಚಾರಕ್ಕಾಗಿ ಸಂಚಾರವನ್ನು ಪ್ರಯಾಣವನ್ನು ಬೆಳೆಸಬೇಕು ಅಂತಂದರೆ ರಾಹುಕಾಲವನ್ನು ನೋಡುವಂಥದ್ದು ನಾವು ಯಾವತ್ತೂ ಮರೆಯಬಾರದು. ರಾಹುಕಾಲ ಹೇಳುವಂತಕ್ಕಂಥದ್ದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೈದು ನಿಮಿಷದಿಂದ ಸಂಜೆ ಐದು ಗಂಟೆ ಹತ್ತು ನಿಮಿಷದವರೆಗೆ ಇದೆ. ನಂತರ ಗುಳಿಕ ಕಾಲವನ್ನು ನೋಡುವಂಥದ್ದಿದ್ದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಗುಳಿಕ ಕಾಲ ಉಂಟು. ಇವಿಷ್ಟು ಇವತ್ತಿನ ಪಂಚಾಂಗದ ಶ್ರವಣದ ಫಲಗಳು. ಇನ್ನು ನಿತ್ಯದಂತೆ ನೋಡುವಂಥದ್ದು ಅಲ್ವಾ, ಮೇಷದಿಂದ ಮೀನ ಪರ್ಯಂತ ಯಾರ್ಯಾರಿಗೆ ಚಂದ್ರನಿಂದಾಗಿ ಸಂಚಾರದಿಂದಾಗಿ ಬೇರೆ ಬೇರೆ ಗ್ರಹಗಳಿಂದಾಗಿ ಶುಭ ಶುಭ ಫಲ ಆಗತ್ತೆ, ಯಾವ ದೇವತಾ ಆರಾಧನೆಯಿಂದ ಪರಿಹಾರಗಳು ಸಾಗತ್ತೆ ಅಂತ ನೋಡುವಂಥ ಸಂದರ್ಭ. ಮೊದಲನೆಯ ರಾಶಿ ಮೇಷರಾಶಿ. ನಿರಂತರವಾಗಿರುವಂಥದ್ದೇ ದ್ವಾದಶ ಶನಿ ಸ್ವರೂಪ ರೀತಿಯಾಗಿ ಎಲ್ಲ ರೀತಿಯಲ್ಲೂ ವೈರಾಗ್ಯತೆ, ಎಲ್ಲ ರೀತಿಯಾಗಿ ಅಪವ್ಯಯಗಳು ಬರುವಂಥ ಏಳುವರೆ ಶನಿಯ ಪ್ರಭಾವ ಆಳ್ತಕ್ಕಂಥದ್ದು ಮಾರ್ಚ್ ಇಪ್ಪತ್ತಾರರಿಂದ ಶುರುವಾಗಿದೆ. ನಿಮಗೆ ಏನು ಮಾಡಲಿಕ್ಕೆ ಊರದೆಲ್ಲ ಅನುಭವಿಸ್ತಕ್ಕಂಥದ್ದು, ಪರೀಕ್ಷೆಗೆ ಸದಾ ಸಿದ್ಧರಾಗಿರುವಂಥದ್ದು ಅನಿವಾರ್ಯತೆ. ಧನನಾಶ ಹೇಳುವಂಥದ್ದುಂಟು. ದ್ವಿತೀಯ ಸ್ಥಾನದಲ್ಲಿ ಚಂದ್ರ ಮತ್ತು ಶುಕ್ರ ಇರುವಂಥ ಕಾರಣದಿಂದಾಗಿ ಒಂದು ಕಡೆ ಧನನಾಶ ಆದರೆ ಇನ್ನೊಂದು ಕಡೆ ಮನೋಕಾರಕ ಚಂದ್ರನ ಜೊತೆಯಲ್ಲಿ ಸಂಪತ್ಕಾರಕನ ಅಂತ ಶುಕ್ರ ಸ್ವಕ್ಷೇತ್ರದಲ್ಲಿದ್ದುಕೊಂಡು ಧನ ಲಾಭವನ್ನು ಕೊಡ್ತಾನಂತೆ ಮೇಷರಾಶಿಯವರಿಗೆ.
ಅಲ್ವಾ. ದ್ರವ್ಯನಾಶಗಳಾಗ್ಬೋದು, ಸ್ವಲ್ಪ ಜಾಗ್ರತೆ ಬೇಕು. ತೃತೀಯದಲ್ಲಿ ಗುರುವಳುವಂಥವನಿದ್ದಂಥ ಕಾರಣದಿಂದಾಗಿ ಜಾಗ್ರತೆ, ವ್ಯವಹಾರಗಳಲ್ಲಿ ಜಾಗ್ರತೆ, ಸ್ಥಾನನಾಶಗಳಾಗುವಂಥದ್ದುಂಟು. ಮೇಲಾಧಿಕಾರಿಗಳಿಂದ ಕಿರಿಕಿರ, ಮೇಲಾಧಿಕಾರಿಗಳ ಜೊತೆಯಲ್ಲಿ ಅಪಮಾನಗಳಾಗುವಂಥ ಸಾಧ್ಯತೆಗಳು ಮೇಷರಾಶಿಯವರಿಗಿದೆ. ಸ್ಥಾನನಾಶ. ಚತುರ್ಥದಲ್ಲಿ ರವಿ ಮತ್ತು ಬುಧ, ಮನೋಕ್ಲೇಶ. ಯಾವತ್ತು ಮನಸ್ಸಿಗೆ ಇದೆಲ್ಲ ಬೇಜಾರಾದ ಕೂಡಲೇ ಮನೋಕ್ಲೇಶ ಆಗುವಂಥದ್ದು ಸ್ವಾಭಾವಿಕವಾಗಿ ಇರುವಂಥದ್ದು. ಸ್ವಲ್ಪ ಜಾಗ್ರತೆ ಇರುವಂಥದ್ದು ಮಾಡಿಕೊಳ್ಳುವಂಥದ್ದು ಬೇಕು. ರವಿ ಬುಧ ಇದ್ದಂಥ ಕಾರಣಕ್ಕಾಗಿ ಏಕಾದಶದಲ್ಲಿ ರಾಹು ಇದ್ದಾನೆ, ಎಲ್ಲೂ ಧನವನ್ನು ಕೊಡ್ತಾನೆ, ತೊಂದರೆ ಇಲ್ಲ. ಹಣ ಬಂದರೆ ಕೇವಲ ಯಾವುದು ಮಾನಸಿಕ ನೆಮ್ಮದಿಯಲ್ಲ, ಯಾವತ್ತು ಮನಸ್ಸಿಗೆ ನೆಮ್ಮದಿ ಇರುವಂಥದ್ದು ಬೇಕಿದ್ದರೆ ಮನಸ್ಸಿಗೆ ಸಂತೃಪ್ತಿ ಇರುವಂಥದ್ದು ಬೇಕು. ಅದಕ್ಕೋಸ್ಕರವಾಗಿ ದುರ್ಗೆ ಆರಾಧನೆ ಮಾಡಿ, ದುರ್ಗಾ ದುರ್ಗತಿ ನಾಶಿನಿ ಅಂತ ಹೇಳಿದರೆ ಅದನ್ನು ಮಾಡಿಕೊಂಡರೆ ಇವತ್ತಿನ ದಿವಸ ಶುಭವಾಗುತ್ತೆ, ಒಳ್ಳೆಯದಾಗಲಿ. ಎರಡನೇ ರಾಶಿ ವೃಷಭ ರಾಶಿ. ಜನ್ಮದಲ್ಲಿ ಚಂದ್ರ ಶುಕ್ರ ಇಷ್ಟಪ್ರಾಪ್ತಿ ಅಂತ ಹೇಳಿದ್ದಾರೆ. ದ್ವಿತೀಯ ಸ್ಥಾನದಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ. ಎರಡನೇ ಮನೆಯಲ್ಲಿ ಗುರುವಿನ ಸಂಚಾರ, ಧನಲಾಭ ಹೇಳುವಂಥದ್ದುಂಟು. ಹನ್ನೊಂದರಲ್ಲಿ ಶನಿ, ಅದು ಸಂಪತ್ಕಾರಕವೇ. ಏಕಾದಶ ಲಾಭಸ್ಥಾನದಲ್ಲಿ ಗುರುವಿನ ಮನೆಯಲ್ಲಿ ಆ ಒಂದು ಶನಿಯ ಸಂಚಾರ ಇದ್ದಂಥ ಕಾರಣದಿಂದಾಗಿ, ಆದರೆ ಸಪ್ತಮದಲ್ಲಿ ಮಾಂದಿ ಇದೆ. ಯಾವುದೇ ಮಾಡಿದರೂ ಕಳತ್ರ ಪೀಡೆ, ಮನೆಯಲ್ಲಿ ಕಿರಿಕಿರಿಗಳು ತಪ್ಪಿದ್ದಲ್ಲ. ಹೊರಗಡೆ ಏನೋ ಸಂತೋಷವಾಗಿ ಧನ ಸಂಪಾದನೆಯನ್ನು ಮಾಡಿ ಮನೆಗೆ ಬಂದರೆ ಯಾವುದೋ ಒಂದು ವಿಚಾರಗಳಾಗಿ ಮನೆಗಳಲ್ಲಿ ಕಿರಿಕಿರಿಗಳಾಗ್ತಕ್ಕಂಥದ್ದು, ಮಾಡಿರ್ತಕ್ಕಂಥ ಎಲ್ಲದೂ ಸರ್ವನಾಶ ಆಗುವಂಥದ್ದು ಅಲ್ವಾ. ಎಲ್ಲದೂ ದುಡಿದು ಬಂದಿರುವಂಥ ವ್ಯಕ್ತಿಗೆ ಮನೆಯಲ್ಲಿ ಕಿರಿಕಿರಿಗಳು ಶುರುವಾದರೆ ಯಾವುದೂ ಬೇಡಾಳುವಂಥ ಒಂದು ಏನು ಹೇಳ್ತೇವೆ, ಸ್ವಲ್ಪ ರೀತಿಯಾಗಿರುವಂಥ ಆಲಸ್ಯತೆಗಳು ಬರುತ್ತೆ, ಮನಸ್ಸಿಗೆ ಜಿಗುಪ್ಸೆಗಳು ಬರುವಂಥ ಸಾಧ್ಯತೆಗಳುಂಟು. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಮಾಡಿಕೊಳ್ಳಿ. ಲಕ್ಷ್ಮೀ ಹೇಳ್ತಕ್ಕಂಥವ್ರು ಸ್ಥಿರವಾಗಿ ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಾಳೆ ಅಂತ ತಿಳಿಸ್ತಾ ಮೂರನೇ ರಾಶಿ ಮಿಥುನ ರಾಶಿ. ಜನ್ಮದಲ್ಲಿ ಗುರು, ಉದರ ರೋಗ, ಆರೋಗ್ಯದಲ್ಲಿ ತೊಂದರೆ, ಸ್ವಲ್ಪ ರೀತಿಯಾಗಿ ವೈರಾಗ್ಯವೆಲ್ಲ ಬರುವಂಥದ್ದಿದೆ. ಎರಡನೇ ಮನೆಯಲ್ಲಿ ರವಿ ಬುಧ, ವಿತ್ತನಾಶ, ವಿತ್ತಂ ನೇತ್ರಂ ವಾ ಕುಟುಂಬಂ. ಪಂಚಮದಲ್ಲಿ ಮಾಂದಿ ನೋಡಿ, ಮನೋಹಾನಿ ಹೇಳುವಂಥದ್ದು. ಯಾವುದೇ ಇದ್ದರೂ ಪೂರ್ವ ಪುಣ್ಯ ಸ್ಥಾನಕ್ಕೆ ಪುತ್ರ ಸ್ಥಾನದಲ್ಲಿದ್ದಾಗ ಮಕ್ಕಳಿಂದಾಗಿ ಅಪಕೀರ್ತಿಗಳು ಬರುವಂಥದ್ದು, ಮಕ್ಕಳಿಗೇನಾದ್ರು ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥದ್ದು. ದ್ವಾದಶದಲ್ಲಿ ಚಂದ್ರ ಮತ್ತು ಶುಕ್ರ ಇರುವಂಥ ಕಾರಣದಿಂದಾಗಿ ಧನನಾಶಗಳಾಗುವಂತಹ ಸಾಧ್ಯತೆಗಳು ಮಿಥುನದವರಿಗುಂಟು. ಇವತ್ತಿನ ದಿವಸ ಗುರುವಿನ ಆರಾಧನೆ, ಗುರುವಿನ ಗುಲಾಮನಾಗ ತನಕ ದೊರೆಯ ದಣ್ಣ ಮುಕುತಿ ಅಂತ ಹೇಳಿದರೆ ಗುರುವಿನ ಆರಾಧನೆ. ಅದರಲ್ಲಿ ಬೇಕಾಗಿರುವಂಥದ್ದು ಯಾವುದು? ಗುರು ಅಂತಂದರೆ ಯಾರು ಅಂತ ಕೇಳ್ತೀರಾ? ಗುರು ಎಲ್ಲದಕ್ಕೂ ನಮಗೆ ಒಳ್ಳೆಯದನ್ನು ಕಲಿಸಿಕೊಟ್ಟಿರುವಂಥ ಎಲ್ಲ ವ್ಯಕ್ತಿಗಳು ನಮಗೆ ಗುರು ಸಮಾನರು. ಅದರಲ್ಲಿ ಯಾರೊಬ್ಬರಿಗಾದರೂ ಇವತ್ತಿನ ದಿವಸ ಸಂತೋಷವಾಗತಕ್ಕಂಥ ಒಂದು ಕ್ರಿಯೆಯನ್ನು ಮಾಡಿಕೊಳ್ಳಿ, ನಿಮಗೆ ಶುಭವಾಗತ್ತೆ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ವ್ಯಯದಲ್ಲಿ ಗುರು, ಮನೋದುಃಖ, ವೈರಾಗ್ಯ. ಏಕಾದಶದಲ್ಲಿ ಚಂದ್ರ ಮತ್ತು ಶುಕ್ರ, ಸಂತೋಷ ಅಭಿವೃದ್ಧಿ ಇರುತ್ತೆ.
ಯಾವುದೇ ಇದ್ದರೂ ಹಣ ಖರ್ಚಾದರೂ ಸಹಿತವಾಗಿ ಸದ್ವಿನಿಯೋಗ ಆಗುವಂಥದ್ದು ಒಳ್ಳೆಯ ಕೆಲಸಗಳಿಗಾಗಿ. ಯಾಕೆಂದರೆ ವ್ಯಯದಲ್ಲಿ ಗುರು ಇದ್ದಿದ್ದಕ್ಕೆ ಸ್ವಲ್ಪ ರೀತಿಯಾಗಿ ವೈರಾಗ್ಯತೆ ಮಾಡಿ ದಾನ ಧರ್ಮ ಮಾಡಿ ಅಥವಾ ದೇವರಿಗೆ ಕಾಣಿಕೆಯನ್ನು ಕೊಡುವಂಥದ್ದು, ಯಾವುದೋ ದೇವಸ್ಥಾನಕ್ಕೆ ಜೀರ್ಣೋದ್ಧಾರಕ್ಕೆ ಕೊಡುವಂಥದ್ದು, ಈ ರೀತಿಯೆಲ್ಲ ಆಗುವಂಥ ಸಾಧ್ಯತೆಗಳುಂಟು. ಸಂತೋಷ ಅಭಿವೃದ್ಧಿ ಸಾಧ್ಯತೆ ಇದೆ. ಜನ್ಮದಲ್ಲಿ ರವಿ ಬುಧ ಇರುವಂಥ ಕಾರಣಕ್ಕಾಗಿ ಆಯಾಸ ಇರುತ್ತೆ, ವಿತ್ತನಾಶ ಧನ ಹೇಳ್ತಕ್ಕಂಥ ನಾಶ ಆಗತ್ತಿತ್ತು. ಆದರೆ ಒಳ್ಳೆಯ ವಿಚಾರಕ್ಕಾಗಿ ಹಣ ಹೇಳುವಂಥದ್ದು ಖರ್ಚಾಗತ್ತೆ, ಕೆಟ್ಟ ವಿಚಾರಕ್ಕಾಗಲ್ಲ. ಕೊಟ್ಟಿರುವಂಥ ಒಂದು ಹಣದಿಂದಾಗಿ ನಿಮ್ಮ ಮನಸ್ತೃಪ್ತಿ ಹೇಳುವಂಥದ್ದು, ವಾಹ್ ಇವತ್ತು ಹಣ ಖರ್ಚಾದರೂ ನಾನು ಒಳ್ಳೆಯ ಕಾರ್ಯವನ್ನು ಮಾಡಿದೆ ಹೇಳ್ತಕ್ಕಂಥ ನಿಮಗೆ ಆತ್ಮವಿಶ್ವಾಸತೆ ಜೊತೆಯಲ್ಲಿ ಮನಸ್ಸಂತೃಪ್ತಿ ಹೇಳುವಂತಕ್ಕಂಥ ಕರ್ಕಾಟಕ ರಾಶಿಯವರು ಸಿಗುತ್ತೆ. ಚಿಂತನೆ ಮಾಡುವಂಥದ್ದು ಬೇಡ. ದುರ್ಗತಿ ನಾಶಿನಿಯಾದಂಥ ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಸಿಂಹರಾಶಿ. ಸೂರ್ಯನ ಅಧಿಪತ್ಯದ ರಾಶಿ ಅಂತ ಹೇಳ್ತೇವೆ. ಜನ್ಮರಾಶಿಯಲ್ಲಿ ಕುಜಕೇತು ಇದೆ. ಸಪ್ತಮನಿಂದ ರಾಹುವಿನ ದೃಷ್ಟಿ ಉಂಟು. ಮನೋಭಯ, ಕನಸುಗಳು ಬೀಳುವಂಥದ್ದು, ಹೆದರಿಕೆ, ಯಾಕೋ ಇವತ್ತು ಹಿಂಜರಿಕೆ, ಯಾವುದನ್ನೂ ಮಾಡೋದು ಬೇಡ ಹೇಳ್ತಕ್ಕಂಥ ಆಲಸ್ಯ, ಆಲಸ್ಯಂ ಹಿ ಮನುಷ್ಯಾಣಾಂ ಶರೀರಸ್ಥೋ ಮಹಾನ್ ರಿಪು ಅಂತೇಳಿದ್ದಾರೆ. ಧನನಾಶ ಆಗುವಂಥದ್ದು. ಅಷ್ಟಮದಲ್ಲಿ ಶನಿ ನೋಡಿ, ಅಷ್ಟಮಸ್ತೆ ಶನಿಶ್ಚಯ ನಾಮ್ ಕಷ್ಟಪ್ರದ ವಾತರೋಗಾದಿ ಪೀಡಿತ ಅಂತ ಹೇಳಿದ್ದಾರೆ. ಎಂಟನೇ ಮನೆಯಲ್ಲಿ ಶನಿ ಇದ್ದರೆ ವಾತರೋಗ ಆಳುವಂಥದ್ದು. ಹನ್ನೊಂದರಲ್ಲಿ ಗುರು ಇದ್ದಾನೆ, ತೊಂದರೆ ಇಲ್ಲ, ಧನ ಲಾಭ ಆಗುವಂಥದ್ದುಂಟು. ವಾತರೋಗ ಆದರೂ ವೈದ್ಯರಿಗೆ ಹಣವನ್ನು ಕೊಡುವಂಥದ್ದು, ಧನ ಲಾಭವಾದರೂ ಧನ ವ್ಯಯ ಆಗುವಂಥ ಸಾಧ್ಯತೆಯೂ ಖಂಡಿತವಾಗಿ ಸಿಂಹರಾಶಿಯವರಿಗಿದೆ. ಜಾಗೃತಿಯ ಅವಶ್ಯಕತೆ ಉಂಟು. ಈಶ್ವರನ ಆರಾಧನೆ ಮಾಡಿಕೊಳ್ಳಿ. ರುದ್ರಾಭಿಷೇಕವನ್ನು, ಶಿವಪೂಜೆಯನ್ನು, ಈಶ್ವರನಿಗೆ ಸಂಬಂಧಪಟ್ಟ ಬಿಲ್ವಪತ್ರೆಯನ್ನು ಒಂದು ಸಮರ್ಪಣೆ ಮಾಡುವಂಥದ್ದನ್ನು ಮಾಡಿ ಶುಭವಾಗುತ್ತೆ. ಇನ್ನು ಕನ್ಯಾ ರಾಶಿ. ರಾಶ್ಯಾಧಿಪತಿ ಬುಧ ನೋಡಿ, ದ್ವಿತೀಯದಲ್ಲಿ ಮಾಂದಿ, ವಿತ್ತಸ್ಥಾನದಲ್ಲಿ ಧನಹಾನಿ ಹೇಳ್ತಕ್ಕಂಥದ್ದುಂಟು. ಕಲಹ ಆಗುವಂಥದ್ದೇ, ಮಾತಿನಲ್ಲಿ ಜಾಗ್ರತೆ ಬೇಕು. ವಿತ್ತನಾಶ, ಸಪ್ತಮದಲ್ಲಿ ಶನಿ, ಮನೆಯಲ್ಲೇ ಕಲ ಕಲಹ ಆಗುವಂಥದ್ದು, ಹೆಚ್ಚಿನ ಕಳತ್ರ ಪೀಡೆ, ಭಾರ್ತೃ ಪೀಡೆ ಹೇಳುವಂಥದ್ದುಂಟು, ಕಳತ್ರ ಪೀಡೆ. ದಶಮದಲ್ಲಿ ಗುರು ಇದ್ದಾನೆ, ಧನನಾಶ ಆಗುವಂಥದ್ದಿದೆ. ಎಲ್ಲದೂ ರೀತಿಯಾಗಿ ಸ್ವಲ್ಪ ರೀತಿಯ ಕನ್ಯಾ ರಾಶಿಯವರಿಗೆ ವ್ಯಯದಲ್ಲಿ ಕುಜ ಮತ್ತು ಕೇತು ಇವೆಲ್ಲ ಜಾಗೃತಿಯ ಅವಶ್ಯಕತೆ ಉಂಟು. ಎಲ್ಲ ರೀತಿಯಾಗಿ ನಾಶ ಆಗುವಂಥ ಸಾಧ್ಯತೆ ಇದೆ. ಹನ್ನೆರಡನೇ ಮನೆಯಲ್ಲಿ ನಿಮಗೆ ಸಿಂಹರಾಶಿಯಲ್ಲಿ ಕುಜ ಮತ್ತು ಕೇತು ಇರುವಂಥ ಕಾರಣದಿಂದಾಗಿ ಎಲ್ಲ ಭಾವಗಳಲ್ಲೂ ಸಿತವಾಗಿ ಇವತ್ತೇನಿದೆ ಕೇಳಿದ್ರೆ ಒಳ್ಳೆಯ ರೀತಿಯಾದಂಥ ಒಂದು ಅನುಗ್ರಹತೆಯ ಕೊರತೆ ಉಂಟು ಗ್ರಹಗಳದ್ದು. ಪ್ರಮುಖವಾಗಿ ಬೇಕಾಗಿರುವಂಥದ್ದು ಏನು ಅಂತ ಕೇಳಿದ್ರೆ ಇವರಿಗೆ ಲಕ್ಷ್ಮೀ ನರಸಿಂಹನ ಆರಾಧನೆ. ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಕನ್ಯಾ ರಾಶಿಯವರು ಮಾಡಿಕೊಳ್ಳುವಂಥದ್ದು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ತುಲಾರಾಶಿ. ಶುಕ್ರನ ರಾಶಿಯಾಧಿಪತ್ವ, ಜನ್ಮದಲ್ಲಿ ಮಾಂದಿ, ರೋಗಿಕ್ಷತಾಂಗೋ ಗುಳಿಕೆ ತನುಸ್ತೆ ಅಂತ ಹೇಳಿದ್ದಾರೆ. ನಷ್ಟ, ಆರೋಗ್ಯದಲ್ಲಿ ಕಷ್ಟ, ತೊಂದರೆಗಳು, ರೋಗ ಭಯ, ಸ್ವಪ್ನ ಭಯ ಇವೆಲ್ಲ ಬರುವಂಥದ್ದಿರುತ್ತೆ. ಪಂಚಮದಲ್ಲಿ ರಾಹು, ಪಂಚಮ ಸ್ಥಾನ ಅಂತ ಪೂರ್ವಪುಣ್ಯ ಸ್ಥಾನ, ಪುತ್ರಸ್ಥಾನ ಎಲ್ಲ ಹೇಳಿದ್ದಾರೆ. ಬುದ್ಧಿನಾಶವನ್ನು ಮಾಡ್ತಾನೆ. ಷಷ್ಠಮದಲ್ಲಿ ಶನಿ ಇರುವಂಥ ಕಾರಣಕ್ಕಾಗಿ ಏನಾಗುತ್ತೆ, ಸ್ವಲ್ಪ ಶತ್ರುನಾಶಗಳಾಗ್ಬೋದು. ಶತ್ರುನಾಶಗಳಾದರೂ ಸಹಿತವಾಗಿ ಬುದ್ಧಿನಾಶವಾದರೆ ಪ್ರಯೋಜನ ಏನು? ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿರುವಂಥದ್ದು ಆ ಒಂದಿದ್ದರೆ ನಮಗೆಲ್ಲ ರೀತಿಯಾದಂಥ ಹೇತುವಾಗುವಂಥದ್ದು. ಭಾಗ್ಯದಲ್ಲಿ ಗುರು ಇದ್ದಾನೆ, ಸುತ ಪ್ರೀತಿ, ಮಕ್ಕಳಿಂದ ಒಳ್ಳೆಯ ವಿಚಾರ ಹೇಳುವಂಥದ್ದು ಬರುತ್ತೆ. ಗುರುವಿನ ಗುಲಾಮನಾಗು ಹೇಳುವಂಥದ್ದಕ್ಕೆ ದತ್ತಾತ್ರೇಯನ ಆರಾಧನೆ, ಇಲ್ಲದ್ರೆ ರಾಘವೇಂದ್ರ ಸ್ವಾಮಿಗಳ ಸಜೀವ ಬೃಂದಾವನ ಪ್ರವೇಶ ಆಗುವಂಥ ಆ ಒಂದು ತುಂಗಾ ತೀರದಿ ಇರತಕ್ಕಂಥ ನೆಲೆಸಿರ್ತಕ್ಕಂಥ ಗುರುರಾಯನ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದನ್ನು ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೂ ಸಿದ್ಧವಾಗಿ ನೋಡಿ, ಇವತ್ತಿನ ದಿವಸ ವ್ಯಯದಲ್ಲಿ ಮಾಂದಿ, ಎಲ್ಲ ರೀತಿಯಾಗೂ ಸೋಲು ಹಿನ್ನಡೆಗಳಾಗುವಂಥದ್ದಿದೆ. ಪಂಚಮದಲ್ಲಿ ಪ ಶನಿ, ಪಂಚಮಸ್ತೆ ಶನಿಶ್ಚವ ನೃಣಾಂ ಕಷ್ಟಪ್ರದಾಯಕ ಅಂತ ಹೇಳಿದರೆ ಐದನೇ ಮನೆಯಲ್ಲಿ ಶನಿ ಇದ್ದರೆ ಕಷ್ಟಪ್ರದವಾಗಿರುವಂಥ ಎಲ್ಲ ರೀತಿಯಾದಂಥ ಪರೀಕ್ಷೆಗಳು ಬರ್ಬೋದು. ಯಾವ್ಯಾವ ರೀತಿಯಿಂದ ಬರುತ್ತೆ ಹೇಳ್ತಕ್ಕಂಥದ್ದು ನಮಗೆ ವೀಕ್ಷಿಸಲಿಕ್ಕೆ ಸಾಧ್ಯತೆ ಇಲ್ಲ, ಹೌದಾ? ಪಂಚಮಸ್ತೆ ಶನಿಶ್ಚಯಂ ಕಷ್ಟಪ್ರದ ಅಂತ ಚತುರ್ಥ ರಾಹುವಿನಿಂದಾಗಿ ಮಾನಹಾನಿಗಳು, ಸಮಾಜದಲ್ಲಿ ಪಬ್ಲಿಕ್ನಲ್ಲಿ ಮನಸ್ಸಿಗೆ ಸಂಬಂಧಪಟ್ಟಿರತಕ್ಕಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ಅಷ್ಟಮ ಗುರು ಇರುವಂಥದ್ದರಿಂದಾಗಿ ಮನೋರೋಗ, ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥದ್ದು, ಟೆನ್ಷನ್ ಆಗುವಂಥದ್ದು, ಡಿಪ್ರೆಷನ್ ಹೋಗುವಂತಕ್ಕಂಥ ಸಾಧ್ಯತೆಗಳು ವೃಶ್ಚಿಕ ರಾಶಿಯವರಿಗಿದೆ. ಸುಬ್ರಹ್ಮಣ್ಯ ಆರಾಧನೆಯನ್ನು ಮಾಡಿ, ನಾಗನ ಆರಾಧನೆಯನ್ನು, ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭವಾಗತ್ತೆ. ಮುಂದಿನ ರಾಶಿ ಗುರುವಿನ ರಾಶಿಯಾಧಿಪತ್ವದ ಧನುರಾಶಿ. ಆರನೇ ಮನೆಯಲ್ಲಿ ಚಂದ್ರ ಮತ್ತು ಶುಕ್ರ, ವಿಪತ್ತು, ಧನನಾಶ. ಏಳರಲ್ಲಿ ಗುರು ಅಳತಕ್ಕಂಥ ಒಂದು ದೃಷ್ಟಿ ಉಂಟು. ರಾಶ್ಯಾಧಿಪತಿ ಸಪ್ತಮದಲ್ಲಿದ್ದಾನೆ. ಸಂಸಾರದಲ್ಲಿ ಮನೆಯಲ್ಲಿ ಸಮಾಧಾನ ಸಿಕ್ಕಿತ್ತೆ, ಆದರೆ ಪ್ರಾಪಂಚಿಕವಾಗಿ ಹೊರಗಿನ ಸಮಾಜಗಳಲ್ಲಿ ಸ್ವಲ್ಪ ರೀತಿಯಾಗಿ ವಿಪತ್ತುಗಳು, ಧನನಾಶಗಳಾಗುವಂಥದ್ದಿದೆ. ಯಾಕೆಂದರೆ ತೃತೀಯದಲ್ಲಿ ರಾಹು ಇದ್ದಾನೆ, ಸೌಭಾಗ್ಯ ಇದ್ದರೂ ಚತುರ್ಥದಲ್ಲಿರುವಂಥ ಶನಿಯಿಂದಾಗಿ ಸುಖ ಹಾನಿ ಆಗುವಂಥದ್ದುಂಟು. ಗುರು ಬಲ ಇದೆ, ಗುರುವಿನ ಬಲ ನೇರವಾಗಿ ಸಪ್ತಮದಿಂದ ನೇರವಾದಂಥ ಗುರುವಿನ ದೃಷ್ಟಿ ಹೇಳ್ತಕ್ಕಂಥದ್ದುಂಟು. ಆದರೂ ಜಾಗ್ರತೆ ಅವಶ್ಯಕತೆ ಇದೆ. ಯಾವತ್ತೂ ನಮಗೆ ಗುರುವೇ ಒಬ್ಬ ಶಕ್ತಿಯಿಂದಾಗಿ ನಮಗೆ ಬಾಕಿ ಎಲ್ಲ ಗ್ರಹಗಳಿಂದಾಗಿ ಸ್ವಲ್ಪ ರೀತಿಯಾದಂಥ ತೊಂದರೆಗಳು ಬರುವಂತಹ ಕಾರಣದಿಂದಾಗಿ ಧನುರಾಶಿಯವರು ಏನು ಮಾಡಬೇಕು ಅಂತ ಕೇಳಿದ್ರೆ ಗುರುವಿನ ಅನುಗ್ರಹತೆಯನ್ನೇ ಮಾಡಿಕೊಳ್ಳುವಂಥದ್ದು, ದತ್ತಾತ್ರೇಯರು ಅಥವಾ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡಿಕೊಳ್ಳುವಂಥದ್ದನ್ನು ಮಾಡಿಕೊಳ್ಳಿ. ಇವತ್ತಿನ ದಿವಸ ಧನುರಾಶಿಯವರಿಗೆ ಶುಭವಾಗಲಿ. ಮುಂದೆ ನಮ್ಮ ಶನಿ ಮಹಾತ್ಮನ ರಾಶಿಯಾದಂಥ ಮಕರ ರಾಶಿ. ದ್ವಿತೀಯದಲ್ಲಿ ರಾಹು, ವಿತ್ತಸ್ಥಾನದಲ್ಲಿ ರಾಹು ಬಂದರೆ ಹಣ ಬರುತ್ತೆ, ಹೇಗೆ ಖರ್ಚಾಗತ್ತೆ ಹೇಳುವಂಥದ್ದೇ ಗೊತ್ತಿಲ್ಲಲ್ಲ. ಇವತ್ತು ಗಳಿಕೆ ಮುಖ್ಯ ಅಲ್ಲ, ಉಳಿಕೆ ಮುಖ್ಯ. ಲಕ್ಷ ರೂಪಾಯಿ ಬಂತು, ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಯಿತು ಅಂತಂದರೆ ಐವತ್ತು ಸಾವಿರ ರೂಪಾಯಿ ನಾವು ಸಾಲ ಮಾಡಿದಾಗೆ ಆಯ್ತಲ್ವ. ದ್ವಿತೀಯದಲ್ಲಿ ರಾಹು ಇದ್ದಿದ್ದಕ್ಕೆ ಕಲಹಗಳಾಗುವಂಥದ್ದು ಇರುತ್ತೆ. ಹಣದ ವಿಚಾರದಲ್ಲಿ ಸ್ವಲ್ಪ ರೀತಿಯಾಗಿ ಜಗಳಾಗುವಂಥ ಸಮಾಜದಲ್ಲಿ ನಾಲಿಗೆಯಿಂದ ಸ್ವಲ್ಪ ಜಾಗೃತಿ ಇರಿ. ಪಂಚಮದಲ್ಲಿ ಚಂದ್ರ ಮತ್ತು ಶುಕ್ರ ಇರುವಂಥ ಕಾರಣದಿಂದಾಗಿ ಶೋಕ ಭೀತಿಯುಂಟು. ಆರರಲ್ಲಿ ಗುರು, ಶತ್ರುಪೀಡೆ, ಹೊಸದಾಗಿ ಶತ್ರುಗಳು ನಿಮಗೆ ಸಮಾಜದಲ್ಲಿ, ವ್ಯವಹಾರಗಳಲ್ಲಿ, ಕೆಲಸದ ಸ್ಥಳಗಳಲ್ಲಿ ಹುಟ್ಟುವಂಥ ಸಾಧ್ಯತೆಗಳಿದೆ. ಮಾತಿನಲ್ಲಿ ಜಾಗ್ರತೆ ಖಂಡಿತವಾಗಿ ಬೇಕು. ಮೂರರಲ್ಲಿ ಶನಿ ಇದ್ದ ಕಾರಣ ಧನಲಾಭ ಆಗ್ಬೋದು. ಧನಲಾಭ ಆಗುವುದಕ್ಕಿಂತ ಹೆಚ್ಚಿನದಾಗಿ ಶತ್ರುಗಳ ಅನುಗ್ರಹತೆ, ಶತ್ರುಗಳದ್ದು ಏನು ಹೇಳ್ತೇವೆ, ಅವರ ಪ್ರಾಬಲ್ಯತೆ ಜಾಸ್ತಿ ಆಗುವಂಥದ್ದು ಮಕರ ರಾಶಿಯವರಿಗೆ. ಈಶ್ವರ ಆರಾಧನೆ ಮಾಡುವಂಥದ್ದನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ಸಹಿತವಾಗಿ ಇವತ್ತಿನ ದಿವಸ ಶುಭ ದಿನವಾಗತ್ತೆ. ಮುಂದಿನ ರಾಶಿ ಕುಂಭರಾಶಿ. ಜನ್ಮದಲ್ಲಿ ರಾಹು, ಸ್ವಪ್ನ ಭಯ, ನಿದ್ರಾಹೀನತೆ, ಆಯಾಸ, ಅದೇ ರೀತಿಯಾಗಿ ಆಲಸ್ಯ, ಆಲಸ್ಯಂ ಹಿ ಮನುಷ್ಯಾಣಾಂ ಶರೀರಸ್ಥೋ ಮಹಾಂದ್ರಿಪುಹು, ಮನೋಭಯ ಇವೆಲ್ಲ ಬರುವಂಥದ್ದುಂಟು. ದ್ವಿತೀಯ ಸ್ಥಾನದಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ, ಅದರೊಳಗೆ ಶನಿ ಹೇಳ್ತಕ್ಕಂಥ ರಾಶಿಯಾಧಿಪತಿ ಹೋಗಿ ದ್ವಿತೀಯ ಸ್ಥಾನದಲ್ಲಿ ಗುರುವಿನ ಮನೇಲಿ ಕೂತ್ಕೊಂಡಿದ್ದಾನೆ, ಹಣವನ್ನು ನಾಶ ಮಾಡ್ತಾರೆ. ಅಲ್ಲದೆ ಚತುರ್ಥದಲ್ಲಿ ಚಂದ್ರ ಮತ್ತು ಶುಕ್ರ ಇರುವಂಥದ್ರಿಂದ ಮನಸ್ಸಿಗೆ ಭಯಕಾರಕವಾದಂಥ ವಾತಾವರಣ. ಪಂಚಮದಲ್ಲಿ ಗುರು ಇದ್ದ ಕಾರಣ ಮಕ್ಕಳಿಂದಾಗಿ ಸಾಂತ್ವನತೆ, ಮಕ್ಕಳಿಂದಾಗಿ ನಿಮಗೊಂದು ಧೈರ್ಯ ಬರುವಂಥ ಸಾಧ್ಯತೆಗಳು ಇವತ್ತು ಕುಂಭದವರಿಗಿದೆ. ಪುತಪ್ರೀತಿ ಹೇಳುವಂಥದ್ದು, ಸುತಪ್ರೀತಿ, ಪುತ್ರ ಪ್ರೀತಿ ಹೇಳುವಂಥದ್ದು, ಸುಬ್ರಹ್ಮಣ್ಯ ಆರಾಧನೆ ಮಾಡಿಕೊಳ್ಳುವಂಥದ್ದು, ನಾಗನ ಆರಾಧನೆ ಮಾಡಿಕೊಳ್ಳುವಂಥದ್ದು ಮರಿಬೇಡಿ. ಶುಭವಾಗಲಿ. ರಾಶಿಗಳಲ್ಲಿ ನೀನು ಕೊನೆಯ ಭಾಗದಲ್ಲಿರುವಂಥ ನಾವು ಸಂದರ್ಭ ಮೀನರಾಶಿ. ಜನ್ಮಶನಿ ಉಷ್ಣ ಭಯ, ಜನ್ಮರಾಶಿ ಸ್ಥಿತೋ ಸೌರೋ ಸುಖನಾಶಂ ಕರಿಷ್ಯತಿ. ಉಷ್ಣ ಸಂಬಂಧಪಟ್ಟಿರುವಂಥದ್ದು, ಜೀರ್ಣಶಕ್ತಿ ಸಂಬಂಧಪಟ್ಟಿರುವಂಥ ತೊಂದರೆಗಳನ್ನು ಕೊಡ್ತಾನೆ. ಮತ್ತು ಉದ್ವೇಗತೆಯನ್ನು, ಮನೋಕೋಪವನ್ನು, ನೀವು ಕಂಡು ಕಂಡವರ ಹತ್ರ ವ್ಯವಹಾರ ಇರ್ತಕ್ಕಂಥ ಇವತ್ತು ಯಾವುದೇ ಕಾರಣ ಇಲ್ಲದೇ ಇದ್ದರೂ ಸಿಟ್ಟು ಮಾಡ್ಕೊಳ್ಳುವಂಥದ್ದು ಆ ಸಾಧ್ಯತೆ ಉಂಟು. ಉದರ ರೋಗ ಇದೆ, ಉಷ್ಣ ಭಯ ಇದೆ. ಹನ್ನೆರಡರಲ್ಲಿ ರಾಹು, ಎಲ್ಲ ರೀತಿ ಇದಕ್ಕೆಲ್ಲ ಕಾರಣ ಏನು ಪೂರಕ ಕೇಳಿದ್ರೆ ವೇದದಲ್ಲಿರುವಂಥ ರಾಹು ಸರ್ವನಾಶವನ್ನು ಮಾಡಲಿಕ್ಕೆ ತಯಾರಾಗಿರುವಂಥದ್ದುಂಟು. ಅದರಲ್ಲಿ ಜಾಗ್ರತೆ ಬೇಕು. ಮೂರರಲ್ಲಿ ಚಂದ್ರ ಮತ್ತು ಶುಕ್ರ ಮನೋಜಯ ಇದ್ದರೂ ನಾಲ್ಕರಲ್ಲಿ ಗುರು ಬುಧಕ್ಲೇಶ, ಬಂಧುಕ್ಲೇಶ ಹೇಳುವಂಥದ್ದುಂಟು. ನಾಲ್ಕರಲ್ಲಿ ಗುರು ಇರುವಂಥ ಕಾರಣಕ್ಕಾಗಿ ಸ್ವಜನರೇ, ಆರು ಹಿತವರು ಕೇಳಬೇಕಿದ್ರೆ ಸ್ವಜನರೇ ವೈರಿಗಳು ಅಂತ ಬರುವಂಥದ್ದು, ಬಂಧುಕ್ಲೇಶ ಆಗುವಂಥದ್ದೇ. ನೀವು ಸಹಿತವಾಗಿ ಈಶ್ವರ ದೇವಸ್ಥಾನಕ್ಕೆ ಹೋಗಿ ರುದ್ರಾಭಿಷೇಕವನ್ನು ಮಾಡಿ ನೂರ ಎಂಟು ಸಾರಿ ಶಿವ ಪಂಚಾಕ್ಷರಿಯನ್ನು ನೆನೆಯೋದನ್ನು ಮೀನರಾಶಿಯವರು ಮಾಡಿದರೆ ಇವತ್ತಿನ ದಿವಸ ಶುಭ ದಿನವಾಗತ್ತೆ. ವೀಕ್ಷಕರ, ಇವಿಷ್ಟು ಇವತ್ತಿನ ದಿವಸ ಹನ್ನೆರಡು ರಾಶಿಗಳಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ ಯಾವ್ಯಾವ ರಾಶಿಯವರಿಗೆ ಶುಭ, ಯಾವ್ಯಾವ ರಾಶಿಯವರಿಗೆ ಅಶುಭ ಹೇಳ್ತಕ್ಕಂಥದ್ದನ್ನು ಚಂದ್ರನ ಸಂಚಾರದ ಮೇಲೆ ಜ್ಯೋತಿಷ್ಕಾರಕರು ಹೇಳ ಜ್ಯೋತಿಷ್ಯರು ಹೇಳಿರುವಂಥ ಪ್ರಕಾರವಾಗಿ ತುಲನೆ ಮಾಡಿ ಹೇಳಿರುವಂಥ ವಿಚಾರ. ಯಾರ್ಯಾರಿಗೆ ಒಳ್ಳೆಯದಾಗತ್ತೆ ಒಳ್ಳೆಯದಾಗಲಿ. ಅದೇ ರೀತಿಯಾಗಿ ಯಾರಿಗೆ ಅಶುಭ ಫಲ ಇದೆ ಅವರಿಗೆ ಯಾವ ದೇವತಾ ಆರಾಧನೆಗಳಿಂದ ಶುಭವಾಗತ್ತೆ ಅಂತ ತಿಳಿಸಿದ ಆ ಫಲವನ್ನು ಆ ದೇವತಾ ಆರಾಧನೆ ಮಾಡಿಕೊಳ್ಳುವಂಥದ್ದು ಮರಿಬೇಡಿ. ಸರ್ವ ಎಲ್ಲರಿಗೂ ಸಹಿತವಾಗಿ ಇವತ್ತಿನ ದಿವಸ ಶುಭ ದಿನವಾಗಲಿ ಹೇಳ್ತಾ ನಾಳೆ ಇದೇ ಸಂದರ್ಭಕ್ಕೆ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.